ಇದೆ ನನಗೆ ಏನಾಗುತ್ತಾ ಇದೆ?
ಮರುಳಿನ ಆಗಿಪ್ಪೆ ಮರುಳೇ ನಾ ಆಗಿಪ್ಪೆ ಮತ್ಪಿತ ಪರಮ ಪಾತಕಿ ಮತ್ಪಿತ ಪರಮ ಪಾತಕಿ ಸಾಲ್ವ ಮೂರ್ಖ
ಏ ಸಾಲ್ವ!
ಸಾಲ್ವ ಮೂರ್ಖನು ಸುರನದಿ ಸುತ ಬುದ್ಧಿಹೀನನು ಸುರನದಿ ಸುತ ಬುದ್ಧಿಹೀನನು ಯಜ್ಞ ಸೃಷ್ಟಿಸಿದ ಸರಸಿಜಾಸನ ದುಷ್ಟ ದುಷ್ಟ ದುಷ್ಟನು ಮರುಳೆನ ಆಗಿರ್ಪೆ ಮತ್ಪಿತ ಪರಮ ಪಾತಕಿ ಸಾಲ್ವ ಮೂರ್ಖನು ಸುರನದಿ ಸುತ ಬುದ್ಧಿಹೀನನು ಯಜ್ಞ ಸೃಷ್ಟಿಸಿದ ಸರಸಿಜಾಸನ ದುಷ್ಟ ದುಷ್ಟ ದುಷ್ಟನು ಮರುಳೆನ ಆಗಿರ್ಪೆ ಮರುಳೆನ ಆಗಿರ್ಪೆ.
ನಾನೆಲ್ಲಿದ್ದೇನೆ? ನನಗೇನಾಗುತ್ತಾ ಇದೆ? ನಾನ್ಯಾರು? ನಾನು ಕಾಶಿಯ ರಾಜಕುಮಾರಿ ಅಲ್ವೇ? ಅಗೋ ಅಗೋ, ಮೊನ್ನೆಯ ದಿನ ಸಖಿಯರ ಜೊತೆಯಲ್ಲಿ ಜಲಕ್ರೀಡೆಯನ್ನು ವನವಿಹಾರವನ್ನು ಕೈಗೊಳ್ಳುತ್ತಿದ್ದಂತ ಕಾಶಿಯ ರಾಜಕುಮಾರಿ ಅಂಬೆ ನಾನು. ನಿನ್ನೆ ದಿನದಲ್ಲಿ ಕೈಯಲ್ಲಿ ಮಾಲೆಯನ್ನು ಹಿಡಿದು ಯಾರ ಕೊರಳಿಗೆ ಹಾಕಲಿ ಎನ್ನುವ ಹಾಗೆ ಕಾತುರದಿಂದ ಕಾಯುತ್ತಿದ್ದ ಅಂಬೆ ನಾನು. ಛೇ, ಈ ದಿನದಲ್ಲಿ ಈ ದಾರಿಯಲ್ಲಿ ನಿಂತು ನಾನೆಲ್ಲಿಗೆ ಹೋಗಲಿ, ನಾನೆಲ್ಲಿಗೆ ಹೋಗಲಿ ಎಂದು ದುಃಖಿಸುತ್ತಿರುವ ದುರಾದೃಷ್ಟ ಅಂಬೆ ನಾನು, ಅಂಬೆ ನಾನು. ಹಾಗಾದ್ರೆ ನನ್ನ ಬದುಕು ಹಾಳಾಗುವುದಕ್ಕೆ ಕಾರಣ ಯಾರು? ನನ್ನ ಮರುಳಾಟಿಕೆಯೇ? ಹೌದು, ಇದು ನನ್ನ ಮರುಳಾಟಿಕೆ. ಅಮ್ಮನ ಜೊತೆಯಲ್ಲಿ ಜಾತ್ರೆಯಲ್ಲಿ ತಿರುಗಾಡುತ್ತಿದ್ದಂತ ಮಗು ಕೆಂಪು ಬಣ್ಣದ ಆನೆಯನ್ನು ಕಂಡು ಬಣ್ಣದ ಆಕರ್ಷಣೆಗೆ ಒಳಗಾಗಿ, ಅಮ್ಮ ನನಗ ಬೊಂಬೆ ಬೇಕು, ಆ ಆನೆ ಬೇಕು ಅಂತ ಬಯಸ್ತದೆ. ಆ ಮುಗ್ಧ ಮಗುವಿಗೇನು ಗೊತ್ತು, ಆನೆಯ ಬಣ್ಣ ಕೆಂಪು ಕಪ್ಪು ಎನ್ನುವ ಹಾಗೆ ಆ ಬಣ್ಣಕ್ಕೆ ಆಕರ್ಷಿತವಾಗಿ ಮಗು ಬಯಸುದು. ನಾನು ಮಗುವಿನಂತಾಗಿ ಹೋದನಲ್ಲ. ಅರ್ಧಕ್ಷತ್ರಿಯ ಸಾಲ್ವ ಎನ್ನುವುದನ್ನು ತಿಳಿದು ಕೂಡ ಅವನ ರೂಪಕ್ಕೆ ಮರುಳಾಗಿ ನಾನವನನ್ನು ಬಯಸಿದೆ. ಮರುಳಾಟವಾಗಿ ಹೋಯಿತು. ಛೇ, ಇದು ಇದು ನನ್ನ ಮರುಳಾಟಿಕೆಯಲ್ಲ. ಕನ್ಯಾ ವರಯತಿ ರೂಪಂ, ಮದುವೆಯಾಗುವಂತ ಹೆಣ್ಣು ವರನ ರೂಪಕ್ಕೆ ಪ್ರಾಶಸ್ತ್ಯ ಕೊಡ್ತಾಳೆ. ಆ ರೂಪವಂತನಾದಂತ ಸಾಲ್ವನನ್ನು ಮದುವೆ ಆಗಬೇಕು ಅಂತ ಬಯಸಿದ್ರೆ ನನ್ನ ಅಪರಾಧವೇ? ಇಲ್ಲ, ನಾನು ಮರುಳೇ ಅಲ್ಲ. ಹಾಗಾದ್ರೆ ನನ್ನ ಬದುಕು ಹಾಳಾಗುವುದಕ್ಕೆ ಮಸ್ಮಿತ ಪರಮ ಪಾತಕಿ. ಏ ಅಪ್ಪ, ಏ ಅಪ್ಪ, ಯಾಕೆ ಹೀಗೆ ಮಾಡಿದೆ? ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕೆನ್ನುವ ಆಸೆಯಿಂದ ನೀನು ಸ್ವಯಂವರವನ್ನು ಇರಿಸಿದ್ದಲ್ಲ. ಕಾಶಿ ಎನ್ನುವಂಥದ್ದು ಸ್ವತಂತ್ರ ನಾಡಾಗಬೇಕು, ಕಾಶಿಗೆ ಒಬ್ಬ ಭದ್ರ ರಕ್ಷಕ ಬೇಕೆನ್ನುವ ಕಾರಣಕ್ಕಾಗಿ ಸ್ವಯಂವರವನ್ನು ನಿರ್ಣಯಿಸಿದೆಯೇನಪ್ಪ? ನಮ್ಮ ಬದುಕನ್ನು ಹಾಳು. ಇಲ್ಲ, ಇಲ್ಲ, ಯಾವ ತಂದೆಯಾದ್ರೂ ಮಕ್ಕಳ ಬದುಕು ಹಾಳಾಗಬೇಕು ಅಂತ ಬಯಸ್ತಾನೆ. ಒಂದೇ ಅಂಗಳದಲ್ಲಿ ಆಡಿದಂತ ಹೆಣ್ಣು ಮಕ್ಕಳು ಒಂದೇ ವರನ ಕೈ ಹಿಡಿಯುವುದರ ತನ್ಮೂಲಕವಾಗಿ ಜೀವನ ಸುಸಾಂಗವಾಗಿ ಸಾಗಬೇಕು ಅಂತ ಬಯಸಿದ್ರೆ ನನ್ನ ಅಪ್ಪನ ತಪ್ಪೇ? ಅಪ್ಪನ ತಪ್ಪಲ್ಲ. ಏ ಸಾಲು, ಏ ಸಾಲು, ಸಾಲ್ವ ಮೂರ್ಖನಾಗಿ ಹೋದ. ಪ್ರಶಾಂತವಾದ ನನ್ನ ಮನಸ್ಸಿನಲ್ಲಿ ಪ್ರೇಮದ ಬೀಜವನ್ನು ಬಿತ್ತಿದ, ನನ್ನನ್ನು ಮದುವೆಯಾಗುತ್ತೇನೆ ಅಂತ ನಂಬಿಸಿದ, ನಡುದಾರಿಯಲ್ಲಿ ಕೈ ಬಿಟ್ಟ. ಇಲ್ಲ, ಇಲ್ಲ, ಸಾಲ್ವನದ್ದೇನು ತಪ್ಪಿದೆ? ತನ್ನ ಮನದನ್ನೇ ಇನ್ನೊಬ್ಬರ ರಥ ಏರಿ ಹೋಗುವಾಗ ಯಾವ ಗಂಡಾದ್ರೂ ಚಂಚಲಗೊಳ್ಳದೆ ಇರ್ತಾನೆ. ಸಾಲ್ವ ಅಪರಾಧಿ ಅಲ್ಲ, ಮರುಳೆ ನಾನಲ್ಲ, ಮತ್ಪಿತ ಪರಮಿ ಪಾತಕಿ ಅಲ್ಲ, ಸಾಲ್ವ ಮೂರ್ಖನಲ್ಲ, ಸುರನದಿ ಸುತ ಬುದ್ಧಿಹೀನನಲ್ಲ, ಎನ್ನ ಸೃಜಿಸಿದ ಸರಸಿಜಾಸನ ದುಷ್ಟನಲ್ಲ. ಹಾಗಾದ್ರೆ ನನ್ನ ಬದುಕು ಹಾಳಾಗುವುದಕ್ಕೆ ಕಾರಣ ಯಾರು? ನದಿಯಂತೆ ಒಂದೆಡೆ ಸಾಗುತ್ತಿರುವಂತಹ ನನ್ನ ಬದುಕಿಗೆ ಅಣೆಕಟ್ಟಾಗಿ ಬಂದವ, ನದಿಯ ದಿಕ್ಕನ್ನು ಬದಲಾಯಿಸಿದವ ದುಷ್ಟ ಭೀಷ್ಮ.
ಭೀಷ್ಮನೇ ಮರಳತನವೇನಿಂಬೆ ಹೋಗುವೆ ಅವನ ಬಳಿಗಾಗಿ.
ಏ ಭೀಷ್ಮ, ಬಂದೆ ಬಂದೆ ಬಂದೆ.